ಬೆಳ್ಳಿಯ ಪಾದಗಳ ಮೇಲೆ ಶನಿ ನಡೆ ಏಳ್ನೂರ ಇಪ್ಪತ್ತು ದಿನ ಈ ಐದು ರಾಶಿಯವರಿಗೆ ಭರ್ಜರಿ ಲಾಭ. ಜ್ಯೋತಿಷ್ಯದ ಪ್ರಕಾರ ಬೆಳ್ಳಿಯ ಪಾದಗಳ ಮೇಲೆ ಶನಿಯ ಸಂಚಾರವು ಸಾಕಷ್ಟು ಶುಭ ಎಂದು ಹೇಳಲಾಗುತ್ತದೆ. ಶನಿಯ ಈ ಚಲನೆಯಿಂದ ಕೆಲವು ರಾಶಿಗೆ ಸೇರಿದ ಜನರ ಗೌರವ, ಖ್ಯಾತಿ ಮತ್ತು ಧನ ಸಂಪತ್ತಿನಲ್ಲಿ ಸಾಕಷ್ಟು ಹೆಚ್ಚಳವಾಗಲಿದೆ. ಆ ಅದೃಷ್ಟಶಾಲಿ ರಾಶಿಗಳು ಯಾವುವು ಎಂದು ಇಲ್ಲಿ ತಿಳಿಯೋಣ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಕರ್ಮಫಲದಾತನಾದ ಶನಿಯು ತನ್ನ ಬೆಳ್ಳಿಯ ಪಾದಗಳೊಂದಿಗೆ ಮೀನರಾಶಿಯಲ್ಲಿ ತನ್ನ ಸಂಚಾರವನ್ನು ಆರಂಭಿಸಲಿದ್ದಾರೆ. ಇದರಿಂದಾಗಿ ಕೆಲವು ರಾಶಿಗೆ ಸೇರಿದ ಜನರಿಗೆ ಮುಂದಿನ ಎರಡು ವರ್ಷಗಳ ಕಾಲ ಅಂದರೆ ಏಳ್ನೂರ ಇಪ್ಪತ್ತು ದಿನಗಳವರೆಗೆ ಅತ್ಯಂತ ಶುಭ ಫಲಗಳು ದೊರಕುವುದು. ಶನಿಯ ಈ ಸಂಚಾರದ ಸಮಯದಲ್ಲಿ ಚಂದ್ರನು ದ್ವಿತೀಯ, ಪಂಚಮ, ನವಮ ಸ್ಥಾನಗಳಲ್ಲಿ ಚಲಿಸಿದರೆ ಆಗ ಬೆಳ್ಳಿಯ ಪಾದಗಳು ಎಂದು ಹೇಳಲಾಗುತ್ತದೆ. ಸಾಮಾನ್ಯವಾಗಿ ಶನಿಯು ಬೆಳ್ಳಿ, ಚಿನ್ನ, ತಾಮ್ರ ಮತ್ತು ಇತರ ಲೋಹಗಳ ಮೇಲೆ ಚಲಿಸುವುದು ಮತ್ತು ಮಕ್ಕಳು ಜನಿಸಿದಾಗ ಶನಿಯು ಯಾವ ಪಾದದಲ್ಲಿ ಇರುವುದು ಎಂದು ನೋಡಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶನಿಯು ಮೂರು ರಾಶಿಗಳಲ್ಲಿ ಬೆಳ್ಳಿಯ ಪಾದದಲ್ಲಿ ಚಲಿಸುವರು. Shani Gochar ಫಲ ಎರಡು ಸಾವಿರದ ಇಪ್ಪತ್ತೈದು. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಯಾವಾಗ ಶನಿಯು ಯಾವುದೇ ರಾಶಿಯ ಬೆಳ್ಳಿಯ ಪಾದದಲ್ಲಿ ಚಲಿಸುವರೋ ಇದರಿಂದ ಆ ರಾಶಿಗೆ ಸೇರಿದ ಜನರ ಗೌರವ, ಖ್ಯಾತಿ, ಸಂಪತ್ತು, ಪರಾಕ್ರಮ ಎಲ್ಲವೂ ವೃದ್ಧಿಯಾಗುವುದು. ಜ್ಯೋತಿಷ್ಯದ ಪ್ರಕಾರ ಶನಿದೇವನು ಬೆಳ್ಳಿಯ ಪಾದಗಳ ಮೇಲೆ ಚಲಿಸುವುದು ಸಾಕಷ್ಟು ಶುಭ ಎಂದು ಹೇಳಲಾಗುತ್ತದೆ ಮತ್ತು ಇದರ ಪ್ರಭಾವವನ್ನು ಎಲ್ಲ ಹನ್ನೆರಡು ರಾಶಿಗಳಿಗೆ ಸೇರಿದ ಜನರ ಜೀವನದ ಮೇಲೆ ನೋಡಬಹುದು. ಬೆಳ್ಳಿಯ ಪಾದಗಳ ಮೇಲೆ ಶನಿಯ ಚಲನೆಯಿಂದ ಐದು ರಾಶಿಗೆ ಸೇರಿದ ಜನರಿಗೆ ಸಾಕಷ್ಟು ಧನ ಸಂಪತ್ತು ಜೊತೆಗೆ ಶನಿ ಮಹಾದೆಸೆ, shani sade sathi ಇತ್ಯಾದಿಗಳ ಅಶುಭ ಪ್ರಭಾವ ಕಡಿಮೆಯಾಗುವುದು. ಶನಿಯ ಈ ಚಲನೆಯಿಂದ ಯಾವ ಐದು ರಾಶಿಯವರಿಗೆ ಅತ್ಯಂತ ಹೆಚ್ಚಿನ ಲಾಭ ದೊರಕುವುದರೊಂದಿಗೆ ಅದೃಷ್ಟ ಖುಲಾಯಿಸಲಿದೆ ಎನ್ನುವ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ತಿಳಿಯೋಣ. ಒಂದು, ಕಟಕ ರಾಶಿ. ಕಟಕ ರಾಶಿಗೆ ಸೇರಿದ ಜನರಿಗೆ ಬೆಳ್ಳಿಯ ಪಾದಗಳ ಮೇಲೆ ಶನಿಯ ಸಂಚಾರವು ಅತ್ಯಂತ ಶುಭವನ್ನುಂಟು ಮಾಡುವುದು. ಕಟಕ ರಾಶಿಗೆ ಸೇರಿದ ಜನರ ಎಲ್ಲ ರೀತಿಯ ಸಮಸ್ಯೆಗಳು ಈ ಅವಧಿಯಲ್ಲಿ ಬಹಳ ಸುಲಭವಾಗಿ ಪರಿಹಾರವನ್ನು ಹೊಂದಿರುವುದು ಮತ್ತು ನಿಮ್ಮ ಅಪೂರ್ಣ ಕೆಲಸಗಳೆಲ್ಲವೂ ಶೀಘ್ರದಲ್ಲಿ ಪೂರ್ಣಗೊಳ್ಳಲಿದೆ. ಶನಿದೇವನ ಕೃಪೆಯಿಂದಾಗಿ ಚಂದ್ರನ ರಾಶಿಯಾದ ಕಟಕ ರಾಶಿಗೆ ಸೇರಿದ ಜನರಿಗೆ ಪ್ರಗತಿಗಾಗಿ ಅನೇಕ ಉತ್ತಮ ಅವಕಾಶಗಳು ದೊರಕುವುದು ಮತ್ತು ನಿಮ್ಮ ಆದಾಯದಲ್ಲಿ ಸಾಕಷ್ಟು ವೃದ್ಧಿಯಾಗುವ ಯೋಗವೂ ಕೂಡ ಲಭಿಸಲಿದೆ.
ಕಟಕ ರಾಶಿಗೆ ಸೇರಿದ ಜನರ ಮನೆಯ ಯಾವುದಾದರೂ ಸದಸ್ಯರಿಗೆ ಸರ್ಕಾರಿ ಕೆಲಸಗಳು ಕೂಡ ಲಭಿಸಲಿದೆ ಮತ್ತು ಈ ಸಮಯದಲ್ಲಿ ನೀವು ಹಳೆಯ ಸಾಲಗಳಿಂದ ಮುಕ್ತಿ ಪಡೆಯುವ ಸಾಧ್ಯತೆ ಹೆಚ್ಚಾಗಿರುವುದು. ಎರಡು. ಸಿಂಹರಾಶಿ. ಸಿಂಹರಾಶಿಗೆ ಸೇರಿದ ಜನರಿಗೆ ಬೆಳ್ಳಿಯ ಪಾದಗಳ ಮೇಲೆ ಶನಿಯ ಸಂಚಾರ ಲಾಭದಾಯಕವಾಗಿರಲಿದೆ. ಈ ಅವಧಿಯಲ್ಲಿ ಸಿಂಹರಾಶಿಗೆ ಸೇರಿದ ಜನರ ತಂದೆ ತಾಯಿ ಮತ್ತು ಮಕ್ಕಳಿಗೆ ಸಂಬಂಧಿಸಿದಂತಹ ಆರೋಗ್ಯ ಸಮಸ್ಯೆಗಳು ದೂರವಾಗಲಿದೆ ಮತ್ತು ಮಕ್ಕಳ ಭವಿಷ್ಯದ ಬಗ್ಗೆ ಗಮನವನ್ನು ನೀಡುವ ಮೂಲಕ ನೀವು ಉತ್ತಮ ಜಾಗದಲ್ಲಿ ಹೂಡಿಕೆ ಮಾಡಲು ಸಾಕಷ್ಟು ಅವಕಾಶಗಳು ಲಭಿಸುವುದು. ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ಶನಿದೇವರ ಕೃಪೆಯಿಂದಾಗಿ ಸಿಂಹರಾಶಿಗೆ ಸೇರಿದ ಜನರು ಹೆಚ್ಚಿನ ಪ್ರಗತಿಯನ್ನು ಹೊಂದುವರು ಮತ್ತು ನಿಮ್ಮ ಸುಖ ಸಮೃದ್ಧಿಯಲ್ಲಿ ಬಹಳಷ್ಟು ವೃದ್ಧಿಯಾಗುವುದು. ಶನಿದೇವನ ಕೃಪೆಯಿಂದ ಸಿಂಹರಾಶಿಗೆ ಸೇರಿದ ಜನರಿಗೆ ಈ ಅವಧಿಯು ಸಾಕಷ್ಟು ಶುಭವಾಗಿರಲಿದೆ ಮತ್ತು ಮನೆ ಹಾಗೂ ಹೊರಗಡೆ ನಿಮ್ಮ ಗೌರವ, ಖ್ಯಾತಿ ಮತ್ತು ಯಶಸ್ಸು ಹೆಚ್ಚಾಗಲಿದೆ. ಜೊತೆಗೆ ಮನೆಯಲ್ಲಿ ಸಂತೋಷಮಯವಾದ ಮತ್ತು ಶಾಂತಿಯುತವಾದ ವಾತಾವರಣವಿರುವುದು. ಜೊತೆಗೆ ನಿಮ್ಮ ಕುಟುಂಬದವರೊಂದಿಗಿನ ಸಂಬಂಧ ಈ ಸಮಯದಲ್ಲಿ ಬಹಳಷ್ಟು ಬಲಗೊಳ್ಳಲಿದೆ. ಮೂರು. ತುಲಾರಾಶಿ. ಶನಿಯು ಬೆಳ್ಳಿಯ ಪಾದಗಳ ಮೇಲೆ ಚಲಿಸುವುದರಿಂದ ಶುಕ್ರಗ್ರಹದ ರಾಶಿಯಾದ ತುಲಾರಾಶಿಗೆ ಸೇರಿದ ಜನರಿಗೆ ಉತ್ತಮ ಫಲಗಳು ದೊರಕುವುದು. ಶನಿ ಮತ್ತು ಶುಕ್ರರ ನಡುವೆ ಉತ್ತಮ ಸಂಬಂಧವಿರುವುದು. ಹಾಗಾಗಿ ತುಲಾರಾಶಿಗೆ ಸೇರಿದ ಜನರ ಸುವರ್ಣಯುಗ ಈ ಅವಧಿಯಲ್ಲಿ ಪ್ರಾರಂಭವಾಗಲಿದೆ. ತಮ್ಮದೇ ಆದಂತಹ ಸ್ವಂತ ವ್ಯಾಪಾರವನ್ನು ಮಾಡುವ ತುಲಾರಾಶಿಗೆ ಸೇರಿದ ಜನರಿಗೆ ಈ ಅವಧಿಯಲ್ಲಿ ಉತ್ತಮ ಲಾಭ ದೊರಕುವುದು ಮತ್ತು ಶನಿದೇವರ ಕೃಪೆಯಿಂದಾಗಿ ನೀವು ಪ್ರಗತಿಯನ್ನು ಪಡೆಯುವ ಯೋಗವಿದೆ. ಈ ಅವಧಿಯಲ್ಲಿ ನಿಮ್ಮ ಆರೋಗ್ಯದಲ್ಲಿ ಬಹಳಷ್ಟು ಸುಧಾರಣೆಯಾಗುವುದು ಮತ್ತು ನಿಮ್ಮ ಎಲ್ಲ ರೀತಿಯ ಚಿಂತೆಗಳು ಸಹ ದೂರವಾಗುವುದು. ತುಲಾರಾಶಿಗೆ ಸೇರಿದ ಜನರ ಮನೆಯಲ್ಲಿ ಸುಖ ಶಾಂತಿ ನೆಲೆಸಲಿದೆ ಮತ್ತು ನಿಮ್ಮ ಕೆಲಸಗಳು ಉತ್ತಮವಾಗಿ ನಡೆಯುವುದರಿಂದ ಮನಸ್ಸು ಶಾಂತಿಯುತವಾಗಿರುವುದು ಹಾಗೂ ಧಾರ್ಮಿಕ ಕಾರ್ಯಗಳಲ್ಲಿ ನೀವು ಹೆಚ್ಚಿನ ಆಸಕ್ತಿಯನ್ನು ಹೊಂದುವಿರಿ. ನಾಲ್ಕು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಸೇರಿದ ಜನರಿಗೆ ಬೆಳ್ಳಿಯ ಪಾದಗಳ ಮೇಲೆ ಶನಿಯ ಸಂಚಾರವು ಉತ್ತಮ ಲಾಭವನ್ನು ನೀಡಲಿದೆ. ವೃಶ್ಚಿಕ ರಾಶಿಗೆ ಸೇರಿದ ಜನರು ಈ ಅವಧಿಯಲ್ಲಿ ಶನಿದೇವರ ಕೃಪೆಯಿಂದಾಗಿ ವಿದೇಶದಿಂದ ದೊಡ್ಡ ಲಾಭವನ್ನು ಪಡೆಯುವ ಸಂಭವವಿದೆ ಮತ್ತು ನೀವು ಹಳೆಯ ಸಾಲಗಳಿಂದ ಈ ಸಮಯದಲ್ಲಿ ಮುಕ್ತಿಯನ್ನು ಪಡೆಯುವಿರಿ. ಈ ರಾಶಿಗೆ ಸೇರಿದ ಕೆಲಸವನ್ನು ಮಾಡುವ ಜನರು ತಮ್ಮ ಕೆಲಸ ಸ್ಥಳದಲ್ಲಿ ಸಂಬಳದಲ್ಲಿ ಹೆಚ್ಚಳವನ್ನು ಪಡೆಯುವುದರೊಂದಿಗೆ ಯಾವುದಾದರೂ ಬೇರೆ ಕಂಪನಿಯಿಂದ ಅತ್ಯುತ್ತಮವಾದ ಅವಕಾಶಗಳನ್ನು ಪಡೆಯುವ ಯೋಗವಿದೆ. ಈ ಅವಧಿಯಲ್ಲಿ ಅತ್ಯುತ್ತಮವಾದ ಸಮಯವನ್ನು ಹೊಂದುವರು ಮತ್ತು ನೀವು ಜೀವನದಲ್ಲಿ ಹೊಸ ಭಾವನೆಗಳನ್ನು ಹೊಂದುವ ಸಂಭವವಿದೆ. ಐದು. ಕುಂಭರಾಶಿ. ಕುಂಭರಾಶಿಗೆ ಸೇರಿದ ಜನರಿಗೆ ಬೆಳ್ಳಿಯ ಪಾದಗಳ ಮೇಲೆ ಚಲಿಸಲಿರುವ ಶನಿಯಿಂದ ಸುಂದರವಾದ ಪರಿಸ್ಥಿತಿಯ ನಿರ್ಮಾಣವಾಗಲಿದೆ ಮತ್ತು ನಿಮಗೆ ಒಂದರ ನಂತರ ಇನ್ನೊಂದರಂತೆ ಉತ್ತಮ ಅವಕಾಶಗಳ ಪ್ರಾಪ್ತಿಯಾಗುವುದು. ಇದು ಶನಿದೇವರ ರಾಶಿಯಾಗಿದೆ. ಹಾಗಾಗಿ ಶನಿದೇವರ ಕೃಪೆಯಿಂದಾಗಿ ಕುಂಭರಾಶಿಗೆ ಸೇರಿದ ಜನರ ಜೀವನದಲ್ಲಿ ನಡೆಯುತ್ತಿರುವಂತಹ ಶನಿ ಸಾಡೆ ಸಾತಿಯಾದ ಅಶುಭ ಪ್ರಭಾವ ಕಡಿಮೆಯಾಗುವುದು. ಕೆಲಸವನ್ನು ಹುಡುಕುತ್ತಿರುವ ಈ ರಾಶಿಗೆ ಸೇರಿದ ಜನರಿಗೆ ಈ ಸಂದರ್ಭದಲ್ಲಿ ಹೊಸ ಉದ್ಯೋಗ ದೊರಕುವ ಸಂಭವ ಹೆಚ್ಚಾಗಿರುವುದು ಮತ್ತು ನಿಮ್ಮ ಆದಾಯವನ್ನು ಹೆಚ್ಚಿಸಲು ಹೊಸ ಹೊಸ ಮಾರ್ಗಗಳು ಗೋಚರಿಸುವುದು. ನಿಮ್ಮ ಕಠಿಣ ಪರಿಶ್ರಮದಿಂದಾಗಿ ನೀವು ಜೀವನದಲ್ಲಿ ವಿಶೇಷವಾಗಿ ಯಶಸ್ಸು ಗಳಿಸುವಿರಿ ಮತ್ತು ಈ ರಾಶಿಗೆ ಸೇರಿದ ಜನರು ತಮ್ಮ ಜೀವನದಲ್ಲಿ ಹೊಸ ಆರಂಭವನ್ನು ಹೊಂದುವರು. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.